ಗಣಾಧಿಪತಿಯೇ ನಮಃ. ಓಂ ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ರಾಹು ಕೇತುಗಳ ಬದಲಾವಣೆ ರೀತಿ ವಿಶೇಷವಾಗಿರುವಂತಹ ಶುಭಾಶುಭ ಫಲಗಳನ್ನು ನೀಡ್ತಾ ಇದೆ. ಈ ವಿಷಯಗಳ ಮುಖಾಂತರ ಯಾವ ವಿಷಯಗಳಲ್ಲಿ ಇವರು ಮುಂಜಾಗ್ರತೆ ಕ್ರಮಗಳು, ಪರಿಹಾರಗಳು ಮಾಡಬೇಕು ಅಂತ ತಿಳಿಸುತ್ತಾ ತುಂಬ ಧನ್ಯವಾದಗಳು. ಬಹಳಷ್ಟು ವೀಕ್ಷಕರು ನಮಗೆ ಬಹಳಷ್ಟು ಜನ ಹೇಳ್ತಾ ಇರೋದು ಸಾಲದ ಸಮಸ್ಯೆಗಳು, ಬಂದಿರುವಂತಹ ಆದಾಯ ಕೈಯಲ್ಲಿ ನಿಲ್ತಾ ಇಲ್ಲ, ಹಣದ ನಷ್ಟಗಳು, ಯಾರಿಗೋ ಕೊಟ್ಟು ಮೋಸ ಹೋಗಿದ್ದೀನಿ, ಹಿಂತಿರುಗಿ ಬರ್ತಾ ಇಲ್ಲ. ಅದೆಲ್ಲಕ್ಕೂ ಸೂಕ್ತ ಪರಿಹಾರವಾಗಿ ನಮ್ಮಲ್ಲಿ ಶ್ರೀ ಅಷ್ಟಲಕ್ಷ್ಮೀ ಕುಬೇರ ಆಕರ್ಷಣೆಗಾಗಿ ನಮ್ಮಲ್ಲಿ ಕೆಲವೊಂದು ವಸ್ತುಗಳನ್ನು, ಅಪೂರ್ವವಾದ ವಿಶೇಷವಾದ ವಸ್ತುಗಳನ್ನು ಸಂಗ್ರಹ ಮಾಡಿ ಪ್ರತ್ಯೇಕ ಮಂತ್ರ ಪಠಣೆಯಿಂದ ಇದಕ್ಕೆ ಶಕ್ತಿಯನ್ನು ತುಂಬಿ ಒಂದು ಕಿಟ್ನ ರೂಪದಲ್ಲಿ ವಸ್ತುಗಳನ್ನು ನಿಮಗೆ ತಲುಪಿಸಲಾಗುತ್ತೆ. ಈ ಪೂರ್ತಿ ವಿವರಗಳಿಗೋಸ್ಕರ ನೀವು ಈ ಕೆಳಗಡೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರಲ್ಲಿ ನೀವು ವಿಚಾರಿಸಬಹುದು. ಇದರಲ್ಲಿ ನಾವು ಯಾವ ರೀತಿ ವಸ್ತುಗಳು ಕೊಡ್ತಾ ಇದ್ದೇವೆ, ನಿಮ್ಮ ಅಡ್ರೆಸ್ ಕಲೆಕ್ಟ್ ಮಾಡೋದಾಗಿರ್ಬೋದು. ಈ ರೀತಿ ವಸ್ತುಗಳಿಂದ ಶ್ರೀ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸಲು ಮತ್ತು ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ಪಾಸಿಟಿವ್ ಆಸ್ಪೆಕ್ಟ್ಲಿಂದ ವಿವಿಧ ಆದಾಯ ಮಾರ್ಗಗಳಿಂದ ನಿಮಗೆ ಆದಾಯವನ್ನು ಒದಗಿಸಲು ಈ ಆಕರ್ಷಣ ವಸ್ತುಗಳನ್ನೋದು ನಿಮ್ಮ ಜೀವನದಲ್ಲಿ ತುಂಬ ಉಪಯುಕ್ತವಾಗಿರುತ್ತೆ. ನಿಮ್ಮ ವ್ಯಾಪಾರ ಮುಂಗಟ್ಟುಗಳಲ್ಲಾದರೂ ನಿಮ್ಮ ಗೃಹದಲ್ಲಾದರೂ ಈ ವಸ್ತುಗಳನ್ನು ಪ್ರತಿನಿತ್ಯವೂ ನಿಷ್ಠೆಯಿಂದ ಪೂಜೆ ಮಾಡುತ್ತಿದ್ದರೆ ಅತಿ ಶೀಘ್ರದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ತಪ್ಪದೇ ನಿಮ್ಮ ಮೇ ನಿಮಗೆ ಆಗುತ್ತೆ ಅಂತ ಹೇಳ್ತಾ ಇಂದಿನ ವಿಡಿಯೋಕ್ಕೆ ಹೋಗೋಣ. ರಾಹುಕೇತು ಬದಲಾವಣೆ ಅನ್ನುವುದು ಈ ಎರಡೂ ಗ್ರಹಗಳು ಈ ಜಾತಕನ ಅಥವಾ ಮನುಷ್ಯನ ಜೀವನದಲ್ಲಿ ಶುಭ ಮತ್ತು ಅಶುಭ ಫಲಗಳನ್ನು ನೀಡ್ತಾ ಇರುತ್ತೆ. ಅಂದರೆ ಅವರ ಆ ಗ್ರಹಗಳಿರುವಂತಹ ಸ್ಥಾನಗಳ ಮೇಲೆ ಆಗಿರ್ಬೋದು, ಆ ಗ್ರಹಗಳ ಜೊತೆ ಇರುವಂತಹ ಇತರ ಗ್ರಹಗಳ ಭಾವ ಈ ಕಾರಕತ್ವ ಮೇಲೆ ಆಗಿರಬಹುದು, ಜಾತಕನ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿಸ್ತಾ ಇರುತ್ತೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹಕ ರಾಹು ಕೇತು ಗ್ರಹಗಳನ್ನು ಆಧಾರವನ್ನು ಮಾಡಿಕೊಂಡು, ಬೇಸ್ ಮಾಡಿಕೊಂಡು ಈ ಫಲಗಳು ಅನ್ನೋದು ಕೂಡ ನಿರ್ಧಾರ ಆಗ್ತಾ ಇರುತ್ತೆ. ಅದು ಗೋಚಾರವಾಗಿರ್ಬೋದು, ವರ್ಷ ಫಲಗಳಾಗಿರ್ಬೋದು, ಈ ರಾಹುಕೇತುನ ಬೇಸ್ ಮಾಡಿಕೊಂಡು ಹೇಳ ಆಗುತ್ತೆ. ಇನ್ನು ಈ ವರ್ಷದಲ್ಲಿ ಗ್ರಹ ಬದಲಾವಣೆಗಳಾಗ್ತಾ ಇದೆ. ಅದರಲ್ಲಿ ಗುರು ಬದಲಾವಣೆ ಆಗ್ತಾ ಇದೆ, ಶನಿ ಬದಲಾವಣೆ ಆದರೂ ಮಾರ್ಚ್ ಇಪ್ಪತ್ತೊಂಬತ್ತರಂದು. ಈಗ ರಾಹುಕೇತುಗಳು ಬದಲಾವಣೆ ಆಗುತ್ತೆ. ಹದಿನೆಂಟು ತಿಂಗಳ ಕಾಲ ಯಾವ ರೀತಿ ಫಲಾನುಫಲಗಳ ಬಗ್ಗೆ ಕೊಡ್ತಾ ಇರ್ತಾರೆ. ಪ್ರಮುಖವಾಗಿ ರಾಹು ಅಂದ್ರೇ ಒಂದು ಡೆಡಿಕೇಶನ್ಗೆ, ಡಿಸಿಪ್ಲಿನ್ಗೆ, ಲೈಫಲ್ಲಿ ಒಂದು ಉತ್ತಮ ಸ್ಥಾನಕ್ಕೆ ತಲುಪುವುದಕ್ಕೆ ಕಾರಕತ್ವನಾಗಿರ್ತಾನೆ. ಒಂದು ಮನಸ್ತತ್ವಕ್ಕೆ, ಜೀವನ ಶೈಲಿಗೆ, ಈ ಯುದ್ಧದಲ್ಲಿ ಪ್ರ ಈಗ ನಡೀತಾ ಇದೆ, ಈ ಯುದ್ಧದಲ್ಲಿ ಅದ್ಭುತವಾಗಿರ್ತಾ ಇರುವಂತಹ ಒಂದು ಯುದ್ಧ ವ್ಯೂಹಗಳನ್ನು ರೂಪಿಸಿಕೊಳ್ಳುವುದಕ್ಕೆ, ಸರ್ಕಾರದಲ್ಲಿ ಉನ್ನತ ಹುದ್ದೆಗಳನ್ನು ಪಡೆಯೋದಕ್ಕೆ, ಈ ರಾಜಕೀಯ ಕ್ಷೇತ್ರಗಳಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವುದಕ್ಕೆ ಮತ್ತೆ ಪತನಕ್ಕೆ ಈ ರಾಹುಗ್ರಹ ಅನ್ನೋದು ಅತ್ಯಂತ ಪ್ರಭಾವಕಾರಿಯಾಗಿರುತ್ತೆ. ಆದ್ದರಿಂದ ಈ ರಾಹು ಒಳ್ಳೆಯದೇ ಅಲ್ಲ, ಕೆಲವೊಂದು ಕೆಟ್ಟ ವ್ಯಸನಗಳಿಗೆ ಆಕರ್ಷಿತನ ಮಾಡ್ತಾನೆ. ಅದು ಡ್ರಿಂಕಿಂಗ್ ಆಗಿರ್ಬೋದು, ಸ್ಮೋಕಿಂಗ್ ಆಗಿರ್ಬೋದು, ಮಾದಕ ವಸ್ತು ವಿನಿಯೋಗ ಆಗಿರ್ಬೋದು. ಈ ರೀತಿ ದುರ್ಲಕ್ಷಣಗಳಿಗೆ, ದುರಭ್ಯಾಸಗಳಿಗೆ ಆಕರ್ಷಣೆ ನೀಡುವಂತಹ ಸಂದರ್ಭಗಳು ಬರಬಹುದು. ಆದರೆ ಅದಕ್ಕೆ ಕ್ರಮಶಿಕ್ಷಣವನ್ನು ಪರೀಕ್ಷೆ ಮಾಡ್ತಾನೆ. ಆ ರೀತಿ ವಿಷಯಗಳಿಗೆ ಹೋಗದೆ ಕ್ರಮಶಿಕ್ಷಣೆಯಿಂದ, ಧರ್ಮದಿಂದ ಬದುಕೋಸೋದಕ್ಕೆ ಬದುಕೋದಕ್ಕೆ ಒಂದು ರೂಪವನ್ನು, ಒಂದು ಮಾರ್ಗವನ್ನು ರೂಪಿಸ್ಕೊಟ್ಟಿರ್ತಾನೆ. ಇನ್ನು ಕೇತು ಅಂದ್ರೇ ನಮಗೆ ಗೊತ್ತು, ಆಧ್ಯಾತ್ಮಿಕವಾಗಿ, ಮಾನಸಿಕವಾಗಿ ಮನುಷ್ಯನಲ್ಲಿ ಅಡಗಿರುವಂತಹ ಒಂದು ದೈವಿಕ ಭಾವನೆ. ಅಂದರೆ ನಮ್ಮೆಲ್ಲರಿಗೂ ಗೊತ್ತು, ನಮ್ಮನ್ನೆಲ್ಲ ನಡೆಸ್ತಾ ಇರುವಂತಹ ಒಂದು ಶಕ್ತಿ ಇದೆ, ಒಂದು ಪ್ರಭಾವಿ ಶಕ್ತಿ ಇದೆ. ಆ ಶಕ್ತಿ ಮುಂದೆ ನಾವೆಲ್ಲರೂ ಬದ್ಧರು ಅನ್ನುವಂತಹ ಒಂದು ಯೋಚನೆಗಳಿಗೆ, ಆಧ್ಯಾತ್ಮಿಕ ವಿಷಯಗಳ ಕಡೆಗೆ ಈ ಶಕ್ತಿ ಅನ್ನೋದು ಕೇತು ಮುಖಾಂತರ ನಮಗೆ ಸಿಗುತ್ತೆ. ಅದಕ್ಕೆ ಅವರನ್ನು ಮೋಕ್ಷಕಾರಕ ಅಂತಲೂ ಹೇಳ್ತೀವಿ. ಈ ಸಾಕಷ್ಟು ಸಮಸ್ಯೆಗಳನ್ನು, ಜವಾಬ್ದಾರಿಗಳನ್ನು ಹೊತ್ಕೊಂಡು ನಡೀತಾ ಇರುವಂತಹ ಈ ಜೀವನದ ಗಮನದಲ್ಲಿ ಯಾವುದಾದರೂ ಒಂದು ಘಟನೆ ಆಕಸ್ಮಿಕವಾಗಿ, ಅನಿರೀಕ್ಷಿತವಾಗಿ ನಡೆದಿದೆ, ನಡೆಯುತ್ತೆ ಅಂದರೆ ಅಂತಹ ವಿಷಯದಲ್ಲಿ ಕೇತುವಿನ ಪ್ರಭಾವ ತಪ್ಪದೇ ಇರುತ್ತೆ ನೋಡಿ. ಭಗವಂತನ ಅನುಗ್ರಹ ನಮ್ಮ ಮೇಲಿರಬೇಕು, ಬರವಂತ ಭಗವಂತ ಆಪತ್ತುಗಳಿಂದ ನಮಗೆ ರಕ್ಷಣೆ ಕೊಡಬೇಕು, ಕೇತು ಅನುಗ್ರಹ ಇರಬೇಕಾಗಿರುತ್ತೆ. ಆದ್ದರಿಂದ ಜಾತಕನ ಉತ್ತಮ ಸ್ಥಿತಿಗೆ ಸೇರೋ ಸೇರಿಸೋದಕ್ಕೆ ಕೇತು ಅದ್ಭುತವಾಗಿ ಫಲಕಾರಕನಾಗಿರುತ್ತಾರೆ. ಇನ್ನು ಸರ್ಪದೋಷ ಇದೆ ಅಂತ ಹೇಳ್ತಾ ಇರ್ತಾರೆ, ಮಕ್ಕ ವಿವಾಹಕ್ಕೆ ಲೇಟ್ ಆಗ್ತಾ ಇದೆ, ಸಂತಾನಕ್ಕೆ ಲೇಟ್ ಆಗ್ತಾ ಇದೆ, ಕಾಲಸರ್ಪದೋಷ, ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಈ ದೋಷಗಳಿಗೂ ಕಾರಣವು ಕೇತು ಅನುಗ್ರಹ ಆಗಿರುತ್ತೆ, ಕೇತು ಪ್ರಭಾವ ಆಗಿರುತ್ತೆ. ಆದ್ದರಿಂದ ಕೇತು ಸೃಷ್ಟಿ ಮಾಡುವಂತಹ ಅಂದರೆ ಅರಿಷ್ಟಗಳು ಬಹಳಷ್ಟು ಇದ್ದಷ್ಟು ಇದ್ದರೂ ಇವರು ಕೊಡುವಂತಹ ಒಂದು ಭಕ್ತಿಭಾವ ಆಗಿರ್ಬೋದು, ಒಂದು ಭಗವಂತನ ಅನುಗ್ರಹ ಆಗಿರ್ಬೋದು, ಅಷ್ಟೇ ರೀತಿಯಲ್ಲಿ ನಮಗೆ ಪೂರ್ವ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳಿಗೆ ಒಂದು ಅದನ್ನು ಈಗ ಬಗೆಹರಿಸಿಕೊಳ್ಳಲು ಒಂದು ಕೆಲವೊಂದು ಮಾರ್ಗಗಳನ್ನು ಇವರು ನೀಡ್ತಾ ಇರ್ತಾರೆ.
ಮುಖ್ಯವಾಗಿ ರಾಹು ಬಂದು ವಾಯುತತ್ವ ಗ್ರಹ ಆಗಿರುತ್ತೆ. ಅದೇ ಕೇತು ಬರೋಷ್ಟೊತ್ತಿಗೆ ಅಗ್ನಿತತ್ವ ಗ್ರಹ ಆಗಿರುತ್ತೆ. ಈ ಎರಡೂ ಗ್ರಹಗಳು ಪಾಪಗ್ರಹಗಳೇ. ಇನ್ನು ಕುಂಭರಾಶಿಗೆ ಈ ರಾಹುಗ್ರಹ ಸ ಮತ್ತು ಕೇತುಗ್ರಹ ಸಂಚಾರ ಬದಲಾವಣೆಯಿಂದ ಯಾವ ರೀತಿ ಫಲಗಳು ಸಿಗ್ತಾ ಇದೆ ಅಂದರೆ, ಕುಂಭರಾಶಿಗೆ ಧನಿಷ್ಠ, ಶತಭಿಷ ಮತ್ತು ಪೂರ್ವಾಭಾದ್ರ ನಕ್ಷತ್ರದ ಮೊದಲನೇ ಮೂರು ಪಾದಗಳಲ್ಲಿ ಜನಿಸಿದವರು ಕುಂಭರಾಶಿಗೆ ಸೇರ್ತಾರೆ. ಇನ್ನು ರಾಶ್ಯಾಧಿಪತಿ ಶನಿ. ಶನಿ ಸ್ವಕ್ಷೇತ್ರವಾಗಿರುವಂತಹ ಶನಿ ಇರುವಂತಹ ಶನಿ ಸ್ಥಾನ ಮಾಡಿಕೊಂಡಿರುವಂತಹ ಈ ರಾಶಿಯಲ್ಲಿ ಕು ರಾಹು ಬಂದು ತ ಒಂದು ಹದಿನೆಂಟು ತಿಂಗಳ ಕಾಲ ಸ್ವತಂತ್ರವಾಗಿ ಜಾತಕನ ಮೇಲೆ ಪ್ರಭಾವವನ್ನು ಬೀರಿಸ್ತಾ ಇರ್ತಾನೆ. ಲಗ್ನದಲ್ಲೇ ಮೊದಲನೇ ಮನೆಯಲ್ಲೇ ರಾಹು ಇರೋದ್ರಿಂದ ಮತ್ತು ಕುಂಭರಾಶಿಗೆ ಯಾವ ರೀತಿ ಅನುಕೂಲ ಫಲಗಳಿರುತ್ತೆ ಅಂದರೆ, ಈ ಲಗ್ನದಲ್ಲೇ ರಾಹು ಬರೋ ಕಾರಣದಿಂದ ಕುಂಭರಾಶಿ ಜಾತಕರಿಗೆ ಒಂದು ಯೋಚನಾ ಶಕ್ತಿ, ನಿರ್ಧಾರಗಳನ್ನು ತಗೊಳ್ಳುವಂತಹ ಶಕ್ತಿ, ಒಂದು ಅವ ಅರ್ಥ ಮಾಡಿಕೊಳ್ಳುವಂಥ, ಅರಿವು ಮಾಡಿಕೊಳ್ಳುವಂತಹ ಒಂದು ಶಕ್ತಿ ಇವರಿಗೆಲ್ಲವೂ ಕೂಡ ಈಗ ಆತ್ಮಸ್ಥೈರ್ಯ ಜಾಸ್ತಿ ಆಗುತ್ತೆ, ಧೈರ್ಯ ಜಾಸ್ತಿ ಆಗುತ್ತೆ, ಸ್ವತಂತ್ರವಾಗಿ ನಿರ್ಧಾರಗಳನ್ನು ಕೊಳ್ಳ ತಗೊಳ್ಳುವಂತಹ ಒಂದು ಶಕ್ತಿ ಇವರಿಗೆ ಜಾಸ್ತಿ ಅಧಿಕವಾಗುತ್ತೆ. ಜನ್ಮ ರಾಹು ಅನ್ನೋ ಅಂದ್ರೇ ನಮಗೆ ಈ ಸರಿಯಾದ ಸಮಯದಲ್ಲಿ ಸರಿಯಾಗಿರುವಂತಹ ನಿರ್ಧಾರಗಳನ್ನು ತಗೊಳ್ಳೋಕೆ ಆಗಲ್ಲ. ಅನಾಲೋಚಿತವಾಗಿ, ಅಸಂದರ್ಭವಾಗಿ, ಬೇಗ ಬೇಗ ಶೀಘ್ರದಲ್ಲಿ ಕೆಲವೊಂದು ನಿರ್ಧಾರಗಳನ್ನು ಕೈಗೊಂಡು ಅಂತಹ ಕೆಲವು ನಿರ್ಧಾರಗಳಿಂದ ಏನಾಗುತ್ತೆ, ಯೋಚನೆ ಮಾಡದೆ ನಿರ್ಧಾರಗಳು ತಗೊಂಡ್ರೆ ಅಂತ ಮಾ ಆರಂಭ ಮಾಡಿರುವಂತಹ ಕೆಲಸಗಳಲ್ಲಿ ಸಾಕಷ್ಟು ಆತಂಕಗಳು ಅನ್ನೋದು ಬರ್ತಾ ಇರುತ್ತೆ. ಆದ್ದರಿಂದ ಜನ್ಮರಾಹು ನಡೀತಾ ಇರುವಂಥ ಸಂದರ್ಭಗಳಲ್ಲಿ ಜನ್ಮರಾಹು ಇರುವಂತಹ ಸಂದರ್ಭಗಳಲ್ಲಿ ಯೋಚನೆ ಮಾಡುವಂತಹ ರೀತಿ ಚೆನ್ನಾಗಿರಬೇಕು, ನಿರ್ಧಾರಗಳು ತಗೊಳ್ಳುವಂತಹ ಶಕ್ತಿ ಚೆನ್ನಾಗಿರಬೇಕು ಅಂತ ಹೇಳ್ತಾ ಇರ್ತೇವೆ. ಯಾವುದೇ ವಿಷಯವನ್ನು ಆತ್ರಕ್ಕೆ ಬಿದ್ದು ನಿರ್ಧಾರಗಳು ತಗೋಬಾರ್ದು, ಯೋಚನೆ ಮಾಡಬೇಕು, ಟೈಮ್ ತಗೋಬೇಕು. ಅಲ್ಲದಿದ್ದರೆ ಏನಾಗುತ್ತೆ, ಆತಂಕಗಳಾಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಜನ್ಮರಾಹು ನಡೀತಾ ಇರುವಂತಹ ಸಂದರ್ಭಗಳಲ್ಲಿ ನಿಮ್ಮ ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ವ್ಯಾಪಾರ ಜೀವನದಲ್ಲಾಗಿರ್ಬೋದು, ವೃತ್ತಿ ಉದ್ಯೋಗ ಜೀವನದಲ್ಲಾಗಿರ್ಬೋದು, ಏರುಪೇರುಗಳನ್ನೋದು ಕಾಮನ್. ಅಂದರೆ ಕೆಲವು ದಿನಗಳು ಅದ್ಭುತವಾಗಿರುತ್ತೆ, ಕೆಲವು ದಿನಗಳು ಏನೋ ಒಂದು ಆತಂಕಗಳನ್ನೋದು ಬರ್ತಾ ಇರುತ್ತೆ. ಆ ರೀತಿ ಏರುಪೇರುಗಳನ್ನು ನೀವು ನೋಡ್ಬೋದು. ಆದರೆ ಮಧ್ಯ ಮಧ್ಯದಲ್ಲಿ ಕೆಲವೊಂದು ಅನುಕೂಲ, ಅದ್ಭುತ, ಅದೃಷ್ಟ ಫಲಗಳು, ಪಾಸಿಟಿವ್ ಆಸ್ಪೆಕ್ಟ್ಸ್ ಅನ್ನೋದು ಕೂಡ ನೀವು ನಿರೀಕ್ಷಿಸಬಹುದು. ಆದರೆ ಆರಂಭದಲ್ಲಿ ಕೆಲವೊಂದು ಮಾನಸಿಕ ಆತಂಕಗಳಿರುತ್ತೆ. ಏನಾಗುತ್ತೋ, ಸಕ್ಸಸ್ ಆಗುತ್ತೋ ಇಲ್ವೋ, ಕೂಡಿಟ್ಟು ಅಂದರೆ ಹೂಡಿಕೆ ಮಾಡಿರುವಂತಹ ಹಣಕ್ಕೆ ರಿಟರ್ನ್ ಬರುತ್ತೋ ಇಲ್ವೋ, ಕೊಟ್ಟಿರುವಂತಹ ಹಣ ವಸೂಲಿ ಆಗುತ್ತೋ ಇಲ್ವೋ, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಆತಂಕಗಳಿರುತ್ತೆ. ಈಗ ಪ್ರ ಉದ್ಯೋಗ ಮಾಡ್ತಾ ಇರೋದು ಬಿಟ್ಬಿಟ್ರೆ ಬೇರೆ ಉದ್ಯೋಗ ಬರುತ್ತೋ ಇಲ್ವೋ, ಅಥವಾ ಮಾಡ್ತಾ ಇರುವಂತಹ ಉದ್ಯೋಗದಲ್ಲಿ ಫೈರ್ ಮಾಡ್ತಾ, ಈ ರೀತಿ ಅನಾವಶ್ಯಕವಾಗಿ ಮಾನಸಿಕವಾಗಿ ಆತಂಕಗಳನ್ನು ಸೃಷ್ಟಿ ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾರೆ.
ಇನ್ನು ನಿಮಗೆ ನಿಮ್ಮ ಸ್ನೇಹರ ಬಳಗಕ್ಕೆ, ಸ್ನೇಹಿತರ ಮಧ್ಯೆ ಕೆಲವೊಂದು ಅಪಾರ್ಥಗಳನ್ನು ಸೃಷ್ಟಿ ಮಾಡುವುದಕ್ಕೆ, ಅದು ಕಮ್ಯುನಿಕೇಷನ್ ಗ್ಯಾಪ್ ಆಗಿರ್ಬೋದು, ಅರ್ಥ ಮಾಡ್ಕೊಳ್ಳುವಂತಹ ರೀತಿ ಆಗಿರ್ಬೋದು, ಸ್ವಲ್ಪ ಗ್ಯಾಪನ್ನು ಸೃಷ್ಟಿ ಮಾಡೋದಕ್ಕೆ ಕಾರಣ ಆಗುತ್ತೆ. ಇನ್ನು ನಿಮ್ಮ ಸ್ನೇಹಿತಗಳೇ ಶತ್ರುಗಳ ರೀತಿ ಮಾರಿ ನಿಮಗೆ ಸಮಸ್ಯೆಗಳನ್ನು, ಆತಂಕಗಳನ್ನು ಸೃಷ್ಟಿ ಮಾಡುವುದಕ್ಕೆ ಕಾರಕತ್ವವಾಗ್ಬೋದು ಈ ಜನ್ಮರಾಹು ಸಂದರ್ಭದಲ್ಲಿ. ಇನ್ನು ವೃತ್ತಿ ಉದ್ಯೋಗಗಳಲ್ಲಿ ಸ್ವಲ್ಪ ಮಾನಸಿಕವಾಗಿರುವಂತಹ ಒತ್ತಡ ಇರುತ್ತೆ, ಸ್ವಲ್ಪ ಕೆಲಸ ಜವಾಬ್ದಾರಿಗಳು ಜಾಸ್ತಿ ಆಗ್ಬೋದು. ಇಬ್ಬರು ಮೂವರು ಮಾಡುವಂತಹ ಕೆಲಸ ನೀವೇ ಮಾಡ್ಬೋದು. ಈ ಕೆಲಸ ನಾನು ಮಾಡಬೇಕಾ, ಯಾಕೆ ಮಾಡ್ತಾ ಇದ್ದೀನಿ, ಯಾಕೆ ನನಗೆ ಈ ರೀತಿ ಪರೀಕ್ಷೆ ಅಂತ ಕೆಲವೊಂದು ಸಂದರ್ಭಗಳಲ್ಲಿ ಭಾವೋದ್ವೇಗಕ್ಕೆ, ಉದ್ವೇಗಕ್ಕೆ ಗುರಿಯಾಗುವಂತಹ ಸಂದರ್ಭಗಳು ಬರಬಹುದು. ಇನ್ನು ವೈವಾಹಿಕ ಜೀವನದಲ್ಲಿ ಕೆಲವೊಂದು, ಅಂದರೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಕೆಲವೊಂದು ಅಪಾರ್ಥಗಳು ಬಂದು ಬರ್ತಾ ಬರ್ತಾ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಂಡು ಆ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಆಮೇಲೆ ನೋಡಿ, ನಿಮಗೆ ಕಂಟಿನ್ಯೂಟಿ ಕಂಟಿನ್ಯೂ ಆಗಿ ವಿಜಯಗಳು ಮತ್ತು ಯಶಸ್ಸನ್ನು ಪಡೆಯೋದಕ್ಕೆ ಕಾರಣ ಆಗುತ್ತೆ. ನಿಮ್ಮಲ್ಲಿರುವಂತಹ ಒಂದು ವಾಕ್ಚಾತುರ್ಯ ಮುಖಾಂತರ, ಮಾತಿನ ಸೊಗಡು ಮುಖಾಂತರ, ಮಾತಿನ ಶಕ್ತಿಯ ಮುಖಾಂತರ ಮುಂದಿನ ದಿನಗಳಲ್ಲಿ, ಅಂದರೆ ಯಾವ ಎಷ್ಟೋ ದಿನಗಳಿಂದ ಪೆಂಡಿಂಗಲ್ಲಿರುವಂತಹ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ನೀವು ಯಶಸ್ಸನ್ನು ಕಾಣುವುದಕ್ಕೆ, ಪೂರ್ತಿ ಮಾಡುವುದಕ್ಕೆ ಈ ಜನ್ಮರಾಹು ಸಂಚಾರ ಅನ್ನೋದು ಅದ್ಭುತವಾಗಿರುತ್ತೆ. ನಿಮ್ಮಲ್ಲಿರುವಂತಹ ಒಳ್ಳೆಯ ಗುಣ, ಒಳ್ಳೆಯ ವ್ಯಕ್ತಿತ್ವದಿಂದ ತುಂಬ ಜನರನ್ನು ಆಕರ್ಷಣೆ ಮಾಡ್ತೀರಾ. ಇನ್ನು ಸಮಾಜದಲ್ಲಿ ನಿಮಗೆ ಸ ಈ ಗೌರವ ಮರ್ಯಾದೆಗಳು ಜಾಸ್ತಿ ಆಗುತ್ತೆ. ಇನ್ನು ರಾಹು ದಶೆ, ಜನ್ಮ ರಾಹು ದಶೆ ಅಂಕ್ ಅಂಕದ ಹಂತದಲ್ಲಿ ಸುಖ ಜೀವನದಿಂದ ನೀವು ನಿಮ್ಮ ಜೀವನವನ್ನು ನಡೀತೀರಾ. ನೀವು ಭೂ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಲ್ಲಿ ಧನಲಾಭ ಉಂಟಾಗ್ತಾ ಇದೆ. ಇನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ಅದ್ಭುತವಾದಂತಹ ಲಾಭಗಳನ್ನು ಪಡೆಯಬಹುದು. ಆದರೆ ಮಾತಿನ ಹಂತದಲ್ಲಿ ಮಾತನಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ನಾನು ಈ ಮಾತು ಮಾತಾಡಿದರೆ ಸರಿ ಹೋಗುತ್ತಾ ಅಂತ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಮಾತಾಡಬೇಕಾಗಿರುವಂತಹ ಪರಿಸ್ಥಿತಿ ಬರುತ್ತೆ. ನಿಮಗಂತೂ ಒಂದು ಸ್ಪೆಷಲ್ ಐಡೆಂಟಿಟಿಯನ್ನು ತಂದುಕೊಳ್ತೀರಾ. ಇನ್ನು ಜನ್ಮರಾಹು ಅಂದ್ರೇ ಇನ್ನು ಎಲ್ಲ ರೀತಿಯ ಅನುಭವಗಳನ್ನು ಜಾತಕನು ತನ್ನ ಜೀವನದಲ್ಲಿ ಪಡೆಯೋದಕ್ಕೆ ಕಾರಕತ್ವವಾಗಿರ್ತಾನೆ. ಅದು ಸಂತೋಷ, ಉದ್ವೇಗ, ಉದ್ರೇಕ, ನವರಸಗಳು ಅಂತ ಹೇಳ್ತೀವಲ್ವಾ, ಆ ರೀತಿ ಎಲ್ಲ ರೀತಿಯ ಅನುಭವಗಳನ್ನು, ನಿರಾಶೆ, ನಿಸ್ಪೃಹ, ಸಕ್ಸಸ್, ಗೇನ್, ಸರ್ಪ್ರೈಸ್, ಆಕಸ್ಮಿಕ ಎಲ್ಲವೂ ಕೂಡ ಜನ್ಮರಾಹು ನೀಡುವುದಕ್ಕೆ ಅನುಕೂಲವಾಗಿರುತ್ತೆ. ಆದರೆ ಈ ಸಂದರ್ಭದಲ್ಲಿ ನಿಮ್ಮಲ್ಲಿರುವಂತಹ ನಾನು, ನಂದು, ನನಗೋಸ್ಕರ, ನನ್ನನ್ನು ಅವರಂದ್ರ ಅನ್ನುವಂತಹ ಸ್ವಲ್ಪ ಅಹಂ ಅಹಂಕಾರವನ್ನು ಸ್ವಲ್ಪ ಬಿಟ್ಟು ಮುಂದಕ್ಕೆ ಸಾಗಬೇಕಾಗಿರುತ್ತೆ. ಇನ್ನು ಜನ್ಮರಾಹು ಸಹ ನಡೀತಾ ಇರುವಂತಹ ಸಂದರ್ಭದಲ್ಲಿ ಆರೋಗ್ಯದ ವಿಷಯದಲ್ಲಿ, ಅದರಲ್ಲಿಯೂ ಕಣ್ಣು, ಮೂಗು, ಕಿವಿ, ಇ ಎನ್ ಟಿ ಅಂತ ಹೇಳ್ತೀರಲ್ವ, E N T related issues ಬರ್ದಂಗೆ ಸ್ವಲ್ಪ ಹುಷಾರಾಗಿ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗಿರುತ್ತೆ. ಇನ್ನು ಸಪ್ತಮ ಸ್ಥಾನದಲ್ಲಿ, ಏಳನೇ ಸ್ಥಾನದಲ್ಲಿ ಕೇತು ಮಹಾಶಯ ಸಂಚಾರ ಕುಂಭರಾಶಿಯವರಿಗೆ ಯಾವ ರೀತಿ ಅಂದರೆ, ಮೊದಲನೆಯದೇ ಆರಂಭದಲ್ಲೇ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಯಾರಾದರೂ ಪ್ರಯತ್ನ ಮಾಡ್ತಾ ಇರೋರು ವಿವಾಹಕ್ಕೆ ತಗೊಂಡೋಗಬೇಕು, ವಿವಾಹದ ಮುಖಾಂತರ ತಮ್ಮ ಪ್ರೀತಿಯ ಜೀವನವನ್ನು ಮುಂದುವರಿಸುವ ಮುಂದುವರಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇರೋರಿಗೆ ಈ ಅನುಕೂಲವಾಗಿರುತ್ತೆ. ಎಲ್ಲರನ್ನ ಸ ಈ ಒಂದು ಒಳ್ಳೆಯ ಕನ್ವಿನ್ಸ್ಮೆಂಟ್ ಮುಖಾಂತರವನ್ನು ಕನ್ವಿನ್ಸ್ ಮಾಡಿ ಇರುತ್ತೆ. ಆದರೆ ಈ ವಿಷಯದಲ್ಲಿಯೂ ಸಹ ಒಬ್ಬರನ್ನು ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಪ್ರೀತಿ ವಿಶ್ವಾಸ ಅನ್ನೋದಿರಬೇಕು. ಈ ಪ್ರೀತಿ ಪ್ರೇಮದಲ್ಲಿ ಯಾವುದೂ ಅಡ್ಡಿ ಬರಲ್ಲ, ಓನ್ಲಿ ನಂಬಿಕೆ, ವಿಶ್ವಾಸ, ಟ್ರಸ್ಟ್. ಇಲ್ಲ ನಂಬಿಕೆ ಇಲ್ಲ, ಪದೇ ಪದೇ ಸಂದೇಹ, ಪದೇ ಪದೇ ಸಂಶಯ, ಈ ರೀತಿ ಈ ಪಾರ್ಟ್ನರ್ಸ್ ನಡುವೆ ಇದ್ದರೆ ಆ ಪ್ರೀತಿ ಪ್ರೇಮ ವ್ಯವಹಾರಗಳು ವಿರಹಕ್ಕೆ ದೂರವಾಗುವುದಕ್ಕೆ ಕಾರಣವಾಗಬಹುದು. ಹುಷಾರಾಗಿ ನಿಮ್ಮ ಸಂಬಂಧಗಳನ್ನು ಕಾಪಾಡಿಕೊಳ್ಳುವಂತಹ ಅವಶ್ಯಕತೆ ಇದೆ. ಇನ್ನು ನಿಮ್ಮ ಅಹಂಕಾರವನ್ನು ಬಿಟ್ಟು ದಾಂಪತ್ಯ ಜೀವನದಲ್ಲಿಯೂ ಸಹ ನಿಮ್ಮ ಸಂಗಾತಿಯ ಜೊತೆ ಸುಖ ಸಂತೋಷದಲ್ಲಿ ಜೊತೆಯಾಗಿರ್ತಾರೆ, ಕಷ್ಟ ನಷ್ಟಗಳಲ್ಲೂ ಜೊತೆಯಾಗಿರ್ತಾರೆ. ಅಂತಹ ಜೀವನ ಸಂಗಾತಿಯನ್ನು ನಿಮ್ಮ ಅಹಂಕಾರವನ್ನು ಬಿಟ್ಟು ಕೆಲವೊಂದು ಸಂದರ್ಭಗಳಲ್ಲಿ ಕ್ಷಮಿಸಿ, ಸಾರಿ, ಯಾರ್ಯಾರಿಗೋ ಹೇಳ್ತಿರ್ತೀವಿ ನಾವು ಸಾರಿ ಅಂತ ಅಲ್ವಾ? ಈ ಅಹಂಕಾರವನ್ನು ಬಿಟ್ಟು ಏನೋ ಸಣ್ಣ ತಿಳಿದೋ ಗೊತ್ತಿದ್ದೋ ಗೊತ್ತಿಲ್ಲದೋ ಮಿಸ್ಟೇಕ್ಸ್ ಆಗಿರಬಹುದು, ಅದನ್ನು ಅಹಂಕಾರದಿಂದ ನನ್ನನ್ನು ಈ ರೀತಿ ಅಂದ್ರೆ ನಾನು ಹೋಗಿ ಸಾರಿ ಹೇಳಬೇಕಾ ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ಕುಂಭರಾಶಿಯವರು ಈ ಸಂದರ್ಭದಲ್ಲಿ ಆ ರೀತಿ ವೈವಾಹಿಕ ಜೀವನದಲ್ಲಿ ಏನಾದರೂ ಈ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೆ ನೀವೇ ಮುಂದೆ ಹೋಗಿ ಪ್ರ ಕಾಂಪ್ರಮೈಸ್ ಆಗಿ ಸಾರಿ ಹೇಳಿ. ಸ್ವಲ್ಪ ಯಾರಾದರೂ ಸ್ವಲ್ಪ ಹಿಂಗೆ ಕೈ ಟಚ್ ಮಾಡಿದ್ರೇ ನಾವು ಸಾರಿ ಅಂತೀವಿ ರೀ, ಅವ್ರು ಯಾರೋ ಗೊತ್ತಿಲ್ಲ. ಮತ್ತು ಅವ್ರು ನಿಮ್ಮ ಕಷ್ಟದಲ್ಲಿ, ಸುಖದಲ್ಲಿ, ನಷ್ಟಗಳಲ್ಲಿ, ದುಃಖಗಳಲ್ಲಿ, ಸಮಸ್ಯೆಗಳಲ್ಲಿ ಕೈ ಹಿಡಿದು ಎಲ್ಲಿಂದೋ ಬಂದು ನಿಮ್ಮನ್ನು ನಂಬಿಕೊಂಡು ಬಂದಿರುವಂತಹ ನಿಮ್ಮ ಜೀವನ ಸಂಗಾತಿಗೆ ಒಂದು ಮಾತು, ಎರಡು ಅಕ್ಷರದ ಮಾತು ಹೇಳಿದರೆ ತಪ್ಪೇನಿದೆ ಹೇಳಿ? ಆದ್ದರಿಂದ ಈ ಅಹಂಕಾರವನ್ನು ಬಿಟ್ಟು ನೀವು ಆನಂದದಿಂದ ನಿಮ್ಮ ವೈ ವೈವಾಹಿಕ ಜೀವನವನ್ನು ಮುಂದುವರಿಸಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ಹೊರಗಡೆ ತುಂಬ ಸಾಕಷ್ಟು ಆತಂಕಗಳಿರುತ್ತೆ, ಒತ್ತಡಗಳಿರುತ್ತೆ, ವರ್ಕ್ ಫ್ರಸ್ಟ್ರೇಷನ್ ಇರುತ್ತೆ, ವ್ಯಾಪಾರದ ಸಮಸ್ಯೆಗಳಿರುತ್ತೆ, ಬರಬೇಕಾಗಿರುವಂತಹ ಲೋಡ್ ಬೇಗ ಬರಲ್ಲ, ಎಲ್ಲೋ ಮಧ್ಯದಲ್ಲಿ ಸಿಗಾಕೊಂಡು ಈ ರೀತಿ ಫ್ರಸ್ಟ್ರೇಷನ್ಗಳೆಲ್ಲ ತಗೊಂಡು ಮನೆಯಲ್ಲಿ, ಕುಟುಂಬದಲ್ಲಿ, ಕುಟುಂಬ ಸದಸ್ಯರಲ್ಲಿ, ಅದರಲ್ಲಿಯೂ ಅದರಲ್ಲಿಯೂ ನಿಮ್ಮ ವೈವಾಹಿಕ ಜೀವನದಲ್ಲಿ ಹಾಕಿದ್ರೆ ಆ ಒತ್ತಡನ ನೀವು ಅನುಭವಿಸುತ್ತೀರಾ. ಆ ಒತ್ತಡದಿಂದ ಮತ್ತಷ್ಟು ಮಾನಸಿಕ ಒತ್ತಡಗಳಿಗೆ ನೀವೇ welcome ಹೇಳ್ತೀರಾ. ಅದಕ್ಕೋಸ್ಕರ ಹೊರಗಡೆ ನಡೀತಾ ಇರುವಂತಹ ಫ್ರಸ್ಟ್ರೇಷನ್ನ ಸಮಸ್ಯೆಗಳನ್ನು ಮನೆಯೊಳಗಡೆ ತಗೊಂಡು ಬರಬೇಡಿ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಆಕಸ್ಮಿಕವಾಗಿ ದೇಹದಲ್ಲಿ ಅನಾರೋಗ್ಯ ಸಂಭಾವ ಸಂಭವ ಆಗುವುದು, ಅದಕ್ಕೋಸ್ಕರ ಸ್ವಲ್ಪ ಆರೋಗ್ಯದಲ್ಲಿ ಶ್ರದ್ಧೆ ಇಡಬೇಕಾಗಿರುತ್ತೆ.
ಇನ್ನು ವ್ಯಾಪಾರಗಳಲ್ಲಿ ಅದ್ಭುತವಾದಂತಹ ಲಾಭಗಳನ್ನು ಪಡೆಯಬಹುದು. ಇನ್ನು ಪಾರ್ಟ್ನರ್ಶಿಪ್ ಏನಾದರೂ ವ್ಯವಹಾರಗಳು ಮಾಡ್ತಾಯಿದ್ದರೆ ಪಾರ್ಟ್ನರ್ಶಿಪ್ ಪಾರ್ಟ್ನರ್ಸ್ ಜೊತೆ ಏನಾದರೂ ಒಳ್ಳೆಯ ಹೂಡಿಕೆಗಳು ಅಥವಾ ಇನ್ನೂ ಮತ್ತಷ್ಟು ವಿಷಯಗಳು ಮುಂದುವರಿಸಬೇಕು ಅಂದರೆ ಸ್ವಲ್ಪ ಇಲ್ಲಿವರೆಗೂ ಮಾಡ್ಕೊಂಡಿರುವಂತಹ ಅದರಲ್ಲಿ ನೋಡಿಕೊಂಡು ಎಷ್ಟು ಪಾರದರ್ಶಕ ದರ್ಶಕವಾಗಿದೆ, ಎಷ್ಟು ಲಾಯಲ್ವಾಗಿದ್ದಾರೆ ನಿಮ್ಮ ಪಾರ್ಟ್ನರ್ಸ್ ಅನ್ನುವಂತಹ ವಿಷಯಗಳನ್ನು ದೃಷ್ಟಿ ಇಟ್ಕೊಂಡು ಮುಂದುವರಿಸಬೇಕಾಗಿರುತ್ತೆ. ಅಂದರೆ ಯಾವುದಾದ್ರೂ ಒಂದು ಡಾಕ್ಯುಮೆಂಟಿಗೆ ಸೈನ್ ಮಾಡಬೇಕು, ಅಗ್ರಿಮೆಂಟಿಗೆ ಸೈನ್ ಮಾಡಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ಎಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಪ್ರತಿಯೊಂದು ಕೂಡ ನೀವು ಅರ್ಥ ಮಾಡಿಕೊಂಡು ಓದಿ ಸಿಗ್ನೇಚರ್ ಮಾಡೋದು ಉತ್ತಮ. ಇನ್ನು ಯಾವುದೇ ವಿಷಯಕ್ಕೂ ಮಧ್ಯ ವ್ಯವಹಾರಕ್ಕೆ ಬೇಡ ಬೇಡ ಜಮೀನು ಕೊಡೋದು, ಬಿನಾಮಿ ಇಡೋದು, ಅಥವಾ ಮಧ್ಯದಲ್ಲಿ ಗ್ಯಾರಂಟಿ ಕೊಡೋದು, ಸಾಲಗಳು ಕೊಡಿಸೋದು, ಈ ರೀತಿ ವಿಷಯಗಳಿಗೆ ಎಷ್ಟು ದೂರ ಇದ್ದರೆ ಈ ಕೇತು ದಶೆಯಲ್ಲಿ ಸಪ್ತಮ ಕೇತು ನಿಮಗೆ ಅಷ್ಟು ನಿಮ್ಮ ಸಂಬಂಧ ಬಾಂಧವ್ಯಗಳನ್ನು ಕಾಪಾಡ್ತಾರೆ. ಇನ್ನು ಕೇತು ದಶೆ ಅಂತಲೇ ಹಂತದಲ್ಲಿ ನಿಮಗೆ ತುಂಬ ನಿಮ್ಮ ಕೀರ್ತಿ, ಗೌರವ, ಮಾತಿಗೆ ಒಂದು ಮನ್ನಣೆ ಅನ್ನೋದು ಸಿಗುತ್ತೆ. ಅದ್ಭುತವಾಗಿ ಸಂಬಂಧಗಳನ್ನು ಬೆಳೆಸ್ಕೊಳ್ಳೋದಕ್ಕೆ, ಸಂಬಂಧಗಳಲ್ಲಿ ಮತ್ತೆ ಆ ನಂಬಿಕೆ, ವಿಶ್ವಾಸವನ್ನು ಮತ್ತು ಆ ಕಳೆದ ದಿನದಲ್ಲಿರುವಂತಹ ಪ್ರೀತಿಯನ್ನು ಮತ್ತೆ ಪಡೆಯಲು ಪ್ರಯತ್ನ ಮಾಡ್ತೀರಾ. ಆದ್ದರಿಂದ ಈ ಸಮಯವನ್ನು ಸರಿಯಾಗಿ ನೀವು ಸದುಪಯೋಗ ಮಾಡಿಕೊಳ್ಳಿ. ಇನ್ನು ಗಂಡ ಹೆಂಡತಿಯರ ಮಧ್ಯೆ ಅನಾವಶ್ಯಕವಾಗಿ ವಿವಾದಗಳು, ವಾಗ್ವಿವಾದಗಳು, ಈಗೋ ಅನ್ನುವಂತಹ ಸಮಸ್ಯೆಗಳು ತರಬಾರದು. ಇನ್ನು ಸಂತಾನದ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ಸಿಹಿ ಸುದ್ದಿಗಳು, ಅವರ ವಿದ್ಯಾಭ್ಯಾಸದಲ್ಲಿ ಮುಂದುವರಿಯೋದು, ಉತ್ತಮ ಅಂಕಗಳಿಂದ ಉತ್ತೀರ್ಣರಾಗುವುದು, ಉತ್ತಮ ವಿದ್ಯಾಲಯಗಳಲ್ಲಿ ಸೀಟ್ ಪಡೆಯೋದು, ಈ ರೀತಿ ವಿಷಯಗಳಿಂದ ತುಂಬ ಸಿಹಿ ಸುದ್ದಿಗಳು ಬರುತ್ತೆ. ಈ ಮುಖ್ಯವಾಗಿ ವರ್ಕ್ ಲೈಫ್ ಬ್ಯಾಲೆನ್ಸ್ ತುಂಬ important. Professional life plus personal life ಎರಡನ್ನ ಕೂಡ ನ್ಯೂಟ್ರಲ್ ಆಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗಿರುತ್ತೆ. ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ತುಂಬ ಹುಷಾರಾಗಿ ನಿರ್ಧಾರ ತಗೊಳ್ಬೇಕಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಕುಂಭರಾಶಿಯವರು ಈ ರಾಹು ಕೇತು ಸಂಚಾರ ಬದಲಾವಣೆಯಿಂದ ಯಾವ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅದ್ಭುತವಾಗಿರುತ್ತೆ ಅಂತ ಹೇಳಿದ್ರೆ, ಈ ಬಿಳಿ ಗಂಧದ್ದು ಒಂದು ಚಕ್ಕೆ ಇರುತ್ತೆ, ಅದನ್ನು ಒಂದು ಡಾಲರ್ ಥರ ಒಂದು ಶೇಪ್ ಥರ ಮಾಡಿಸ್ಬಿಟ್ಟು ಅದನ್ನು ನೀಲಿ ದಾರ, ಈ ಹಳದಿ ದಾರ ತಗೊಂಡು ನೀಲಿ ನೀಲಿ ದಾರ, ಬ್ಲೂ ಕಲರ್ ದಾರ ತಗೊಂಡು ಆ ದಾರದಲ್ಲಿ ಒಂದು ಶೇಪ್, ಒಂದು ಯಾವುದಾದ್ರೂ ಒಂದು ಶೇಪ್, ಒಂದು ಓಂ ರೀತಿಯಲ್ಲಿ ಆಗಿರ್ಬೋದು ಅಥವಾ ಒಂದು ವಿನಾಯಕನ ರೂಪ ರೂಪದಲ್ಲಿ ಆಗಿರ್ಬೋದು, ಅದನ್ನು ಚೆಕ್ಸಿ ಅದನ್ನು ಅಂದರೆ ಒಂದು ಡಾಲರ್ ಥರ ಅದನ್ನು ಇದು ಮಾಡಿಬಿಟ್ಟು ಈ ಬಿಳಿ ಗಂಧದ ಚೆಕ್ ಚೆಕ್ಕನ್ನು ಅಂದರೆ ಈ ಇರುತ್ತಲ್ವ ಆ ಒಂದು ಶೇಪ್ ಥರ ದೇವತಾ ಮೂರ್ತಿ ಶೇಪ್ಗಳಲ್ಲಿ ಬಿಳಿ ದಾರಕ್ಕೆ ಸೇರಿಸಿ, ಸಾರಿ ಬ್ಲೂ ಕಲರ್ ದಾರದಲ್ಲಿ ಸೇರಿಸಿ ಅದನ್ನು ನೀವು ನಿಮ್ಮ ಕತ್ತಲ್ಲಿ ಯಾವಾಗಲೂ ರಕ್ಷೆಯಾಗಿ ಕಟ್ಕೊಂಡಿರಬೇಕು. ಅಥವಾ ಇಲ್ಲ ಕತ್ತಲ್ಲಿ ಬೇಡ ಅನ್ನುವಂಥ ಸಂದರ್ಭಗಳಲ್ಲಿ ಕೈಯಲ್ಲಿ ಆದರೂ ನೀವು ಯಾವಾಗಲೂ ಇರಬೇಕು. ಆದ್ದರಿಂದ ನಿಮಗೆ ಈ ರಾಹುಕೇತು ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಸಾಕಷ್ಟು ನಿಮಗೆ ಒಳ್ಳೆಯ ಅನುಕೂಲ ಫಲಗಳು, ಆಕರ್ಷಣೆ ಅನ್ನೋದು ಇರುತ್ತೆ. ಇನ್ನು ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ಆರಾಧನೆ ಮಾಡೋದು, ಶ್ರೀ ದುರ್ಗಾ ಮಾತೆ ಆರಾಧನೆ ಮಾಡೋದರಿಂದ ಮತ್ತಷ್ಟು ಶುಭ ಫಲಗಳು ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಲೋಕಾಸ್ ಸಮಸ್ತಾಂ ಸುಖಿನೋ ಭವಂತು. ಜೈ ಶ್ರೀರಾಮ್.